ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಯಲ್ಲೂ ಈಗಂತೂ ಫ್ರಿಜ್ ಇದ್ದೇ ಇರುತ್ತೆ. ಆದರೆ ಆ ಫ್ರಿಜ್ಜನ್ನು ಯಾವ ಒಂದು ಮನೆಯ ಯಾವ ಒಂದು ಸ್ಥಳದಲ್ಲಿ ಇಡಬೇಕು ಅನ್ನೋದು ನಾವು ಮುಖ್ಯವಾಗಿ ತಿಳ್ಕೊಂಡಿರಬೇಕು. ವಾಸ್ತುಶಾಸ್ತ್ರಜ್ಞರ ಪ್ರಕಾರ ಅಡುಗೆ ಮನೆಯಲ್ಲಿ ರೆಫ್ರಿಜರೇಟರ್ ಇಡಲು ಉತ್ತಮ ದಿಕ್ಕು ಆಗ್ನೇಯ. ಈ ದಿಕ್ಕನ್ನು ಬೆಂಕಿಯ ಕೋನ ಎಂದು ಕರೆಯುತ್ತಾರೆ. ಇದು ಶಕ್ತಿ ಮತ್ತು ಸಕಾರಾತ್ಮಕತೆಯನ್ನು ಪ್ರತಿನಿಧಿಸುತ್ತದೆ. ಆಗ್ನೇಯ ದಿಕ್ಕಿನಲ್ಲಿ ರೆಫ್ರಿಜರೇಟರ್ ಇಡುವುದರಿಂದ ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ. ಆಹಾರ ಯಾವಾಗಲೂ ತಾಜಾವಾಗೇ ಇರುತ್ತದೆ. ಮತ್ತು ಅಷ್ಟೇ ಅಲ್ಲದೆ ಅಡುಗೆ ಮನೆ ಮನೆಯ ಒಂದು ಮುಖ್ಯ ಸ್ಥಳ, ಅಷ್ಟೇ ಅಲ್ಲದೆ ಆಹಾರದ ಒಂದು ಕೇಂದ್ರ ಬಿಂದು. ಹಾಗಾಗಿ ಅಡುಗೆ ಮನೆಯಲ್ಲಿ ಈ ರೆಫ್ರಿಜರೇಟರನ್ನು ಆಗ್ನೇಯ ದಿಕ್ಕಿನಲ್ಲಿ ಇಡುವುದರಿಂದ ಮನೆಗೆ ಸಂತೋಷ, ನೆಮ್ಮದಿ, ಸಮೃದ್ಧಿ, ಅಷ್ಟೇ ಅಲ್ಲದೆ ಆರೋಗ್ಯ ಆರೋಗ್ಯದಲ್ಲಿ ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳು ಇರುವುದಿಲ್ಲ. ಆರೋಗ್ಯ ಯಾವಾಗಲೂ ವೃದ್ಧಿಯಾಗುತ್ತದೆ ಸ್ನೇಹಿತರೆ. ಈ ಒಂದು ವಾಸ್ತು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಾಸ್ತು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ.